ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ರೆಸಿಪಿ ಹೆಸರು ಕಾಳು ಗ್ರೇವಿ ಐತಿ. ನೋಡೋಣ ಬರ್ರಿ ಹೆಂಗೆ ಹೆಂಗೆ ಮಾಡೋದತ್ತ. ನೋಡ್ರಿ, ನಾ ಹೆಸರು ಕಾಳು ತೊಗೊಂಡನಿ. ಇವನ್ನ ಸ್ವ ಸ್ವಚ್ಛಂಗೆ ತೊಳ್ಕೊಂಡ ಎರಡರಿಂದ ಮೂರು ಸಲ ತೊಳ್ಕೊಂಡ ಕುಕ್ಕರ್ಗೆ ಕುದಿಯಕ್ಕೆ ಹಾಕೋಬೇಕು. ನಾಲ್ಕರಿಂದ ಐದು ಸಿಟ್ಟಿ ಇವನ್ನ ಕುದಿಸ್ಕೋಬೇಕು. ಇವ ಚಲೋ ಕುದಿಬೇಕು, ಕುದ್ರನ ಗ್ರೇವಿ ಚಲೋ ಆಗ್ತೈತಿ. ಹಿಂಗಾಗಿ ನಾಲ್ಕರಿಂದ ಐದು ಸಿಟ್ಟಿ ಕುದಿಸ್ಕೋಬೇಕು. ಈಗ ನೋಡ್ರಿ, ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡ ಗ್ಯಾಸ್ ಚಾಲು ಮಾಡಿ ಈಗ ಅದ್ರಾಗ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗಷ್ಟ ಆಯಿಲ್ ಹಾಕೋಬೇಕು. ನೀವು ಎಷ್ಟು ಎಷ್ಟು ಪ್ರಮಾಣ ಮಾಡೋರು ಇರ್ತೀರಿ ಅದ್ರ ಮ್ಯಾಗ ನೋಡ್ಕೊಂಡ ನೀವು ಆಯಿಲ್ ಹಾಕೋಬೋದು. ಈಗ ನೋಡ್ರಿ, ಆಯಿಲ್ ಬಿಸಿ ಆದ್ಮ್ಯಾಗ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಾಸಿವೆ ಹಾಕೋಬೇಕು. ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಜೀರಿಗೆ ಹಾಕೋಬೇಕು. ಈಗ ಸಣ್ಣಂಗೆ ಕಟ್ ಮಾಡಿ ಏನು ಇಟ್ಕೊಂಡಿರ್ತೀವೋ ಅವು ಉಳ್ಳಿಗಡ್ಡಿ ಇದ್ರಾಗ ಹಾಕೊಂಡ ಹುರ್ಕೋಬೇಕು. ಗ್ಯಾಸ ಮೀಡಿಯಮ್ ಫ್ಲೇಮ್ನಾಗ ಇಟ್ಟ ಹುರ್ಕೋಬೇಕು. ಯಾವುದೇ ಅಡುಗೆ ಮಾಡ್ಬೇಕಂದ್ರೂ ನಾವು ಗ್ಯಾಸ ಮೀಡಿಯಮ್ ಫ್ಲೇಮ್ದಾಗ ಇರಬೇಕು. ನೋಡ್ರಿ, ನಾ ಹುರ್ಕೊಳಕ್ತೇನೆ ಈಗ. ಒಂದರಿಂದ ಎರಡು ನಿಮಿಷ ಆಗಷ್ಟ ಇವನ್ನ ಹುರ್ಕೋಬೇಕು. ಈ ರೆಸಿಪಿ ನಿಮ್ಮ ಕಡೆ ಹೆಂಗೆ ಹೆಂಗೆ ಮಾಡ್ತಾರಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಈಗ ಉಳ್ಳಾಗಡ್ಡಿ ಎಲ್ಲ ಹುರಿದವು. ಇದಕ್ಕೆ ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ ಇದ್ರಾಗ ಹಾಕೋಬೇಕು. ಇದರ ಹಸಿ ವಾಸನೆ ಹೋಗೋ ತನಕ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಒಂದರಿಂದ ಎರಡು ನಿಮಿಷ ಮೀಡಿಯಮ್ ಫ್ಲೇಮ್ದಾಗ ಹುರ್ಕೋಬೇಕು. ಈ ಅಲ್ಲ ಲಹಸುನ್ ಪೇಸ್ಟ ನಿಮ್ಗೆ ಇಷ್ಟ ಇರ್ಲಿಕ್ಕ ಇದನ್ನು ನೀವು ಸ್ಕಿಪ್ ಮಾಡ್ಬೋದು. ಇದ್ರಾಗ ಇದು ಹಾಕಿರೋನ ಟೇಸ್ಟ್ ಇರ್ತೈತಿ, ಹಿಂಗಾಗಿ ನಾ ಯೂಸ್ ಮಾಡಾಕ್ತೀನಿ. ಇದಾದ್ಮ್ಯಾಗ ಸಣ್ಣಂಗೆ ಕಟ್ ಮಾಡಿರೋ ಉಳ್ಳಿಗಡ್ಡಿ ಇದ್ರಾಗ ಹಾಕೋಬೇಕು. ಹಾಕೊಂಡ ಇದನ್ನು ಟೊಮೆಟೊ ಎಲ್ಲ ಮೆತ್ತಗಾಗಂಗ ಹುರ್ಕೋಬೇಕು. ಯಾರಿಗೆ ಟೊಮೆಟೊ ಇಷ್ಟ ಆಗಂಗಿಲ್ಲ ಅವರ ಹುಣಸೆ ಹಣ್ಣು ಯೂಸ್ ಮಾಡ್ಬೋದು. ಈಗ ನೋಡ್ರಿ, ಟೊಮೆಟೊ ಎಲ್ಲ ಹುರಿದವು. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಅರ್ಶಿನ ಪುಡಿ ಹಾಕೋಬೇಕು. ಮತ್ತು ಎರಡು ಟೇಬಲ್ ಸ್ಪೂನ್ ಆಗಷ್ಟ ಇದಕ್ಕೆ ನಾ ಮಸಾಲೆ ಖಾರ ಯೂಸ್ ಮಾಡಾಕ್ತೀನಿ. ನಿಮ್ಗೆ ಟೇಸ್ಟ್ ಹೆಂಗೆ ಬೇಕು ಹಂಗೆ ನೀವು ಖಾರ ಯೂಸ್ ಮಾಡ್ಬೋದು. ಜಾಸ್ತಿ ಖಾರ ಬೇಕಂದ್ರೆ ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕೋಬೋದು. ಇದಕ್ಕೇನು ಮಾಪದು ಇಲ್ಲ. ನೋಡ್ರಿ, ಇದನ್ನ ಮಸಾಲೆ ಎಣ್ಣೆಗೆ ಸ್ವಲ್ಪ ತಿರುವಾಡ್ಕೋಬೇಕು. ತಿರುವಾಡಿ ಇದಕ್ಕೆ ಕುದ್ಸ್ಕೊಂಡು ಇಟ್ಟಿರೋ ಹೆಸರು ಕಾಳು ಇದ್ರಾಗ ಮಿಕ್ಸ್ ಮಾಡಬೇಕು. ನೋಡ್ರಿ, ಹಿಂಗಾಗಬೇಕು. ಇದಕ್ಕಿಂತ ಕಡಿಮೆ ಕುದ್ರು ನಡಿತೈತಿ. ನನ್ನೊಂದು ಸ್ವಲ್ಪ ಒಂದು ಚೀಟಿ ಜಾಸ್ತಿ ಆಗಿತ್ತು, ಹಿಂಗೆ ಕಾಣಾಕ್ತೇವು. ಹಿಂಗಾದ್ರನ ಗ್ರೇವಿ ಟೇಸ್ಟ್ ಇರ್ತೈತಿ. ಈಗ ಇದ್ರಾಗೆಲ್ಲನ ಹಾಕೊನಿ. ಹಾಕೊಂಡ ಈಗ ಇದನ್ನ ಮಿಕ್ಸ್ ಮಾಡಿ ತಗೋಬೇಕು.
ನೋಡ್ರಿ, ಈಗ ಇದಕ್ಕೆ ಒಂದು ಕಪ್ ಆಗಷ್ಟ ಇದಕ್ಕೆ ನೀರು ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಯಾಕಂದ್ರೆ ಇದಕ್ಕೆ ಕುದಿಸೋ ಟೈಮ್ದಾಗ ನೀರು ಕಡಿಮೆ ಆಗಿದ್ದು, ಹಿಂಗಾಗಿ ನಾ ಒಂದು ಕಪ್ ಆಗಷ್ಟ ನೀರು ಮಿಕ್ಸ್ ಮಾಡ್ಕೊಂಡಿನಿ. ನೀವು ಕುದಿಸೋತ್ನ್ಯಾಗ ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ನೀರು ಏನ ಮಿಕ್ಸ್ ಮಾಡೋಕ್ಕೂ ಅವಶ್ಯಕತೆ ಇರಂಗಿಲ್ಲ. ನಾ ನೀರು ಕಡಿಮೆ ಹಾಕಿದ್ನಂತಲೇ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಇದಕ್ಕೆ ನೋಡ್ರಿ ಒಂದು ಟೇಬಲ್ ಸ್ಪೂನ್ ಆಗಷ್ಟ ಉಪ್ಪು ಹಾಕೊಳಕತ್ತೀನಿ. ಉಪ್ಪು ಹಾಕೊಂಡ ಇದನ್ನೊಂದ್ಸಲ ತಿರುವಾಡ್ಕೋಬೇಕು. ಇದನ್ನ ತಿರುವಾಡಿ ಎರಡರಿಂದ ಮೂರು ನಿಮಿಷ ಹಿಂಗೆ ಒಂದು ಪ್ಲೇಟ್ ಮುಚ್ಚಿ ಇಡಬೇಕು. ಅದೊಂದು ಸ್ವಲ್ಪ ಕುದ್ದ ಟೇಸ್ಟ್ ಆಗ್ತೈತಿ. ಹಿಂಗಾಗಿ ಎರಡರಿಂದ ಮೂರು ನಿಮಿಷ ಕುದಿಸ್ಬೇಕು. ನೋಡ್ರಿ, ಈಗ ಎರಡರಿಂದ ಮೂರು ನಿಮಿಷ ಆದ್ಮ್ಯಾಗ ಹೆಂಗೆ ಕುದಿಯಾಕ್ತೈತಿ, ಎಷ್ಟು ಚಂದ ಕಾಣಾಕ್ತೈತಿ ಅಂತ ಹೇಳಿ. ನಮ್ದು ಗ್ರೇವಿ ಈಗ ರೆಡಿ ಆಗೈತಿ. ಮತ್ತು ಇದಕ್ಕೆ ಸಣ್ಣಂಗಿ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಹಾಕೋಬೇಕು. ಇದ್ರ ಹಾಕೋರಿ, ಇರ್ಲಿಕ್ಕಂದ್ರೆ ಇಲ್ಲ. ನೋಡ್ರಿ, ಈಗ ನಾ ಕೊತ್ತಂಬರಿ ಹಾಕೊಳಕ್ತೀನಿ. ಇದಕ್ಕೆ ಕೊತ್ತಂಬರಿಲೇ ಟೇಸ್ಟ್ ಇರ್ತೈತಿ. ಹಿಂಗಾಗಿ ನೋಡ್ರಿ, ನಮ್ಮ ಪಲ್ಯ ರೆಡಿ ಆಗೈತಿ. ಈಗ ಇದನ್ನೊಂದು ಸಲ ತಿರುವಾಡಿ ತಿರುವಾಡಂತಲೇ ಹೆಂಗೆ ಕಾಣಾಕ್ತೈತಿ ನೋಡ್ರಿ. ಹಿಂಗಾಗ್ಬೇಕು ಗ್ರೇವಿ. ಇದನ್ನ ರೈಸ್ ಜೋಡಿನ ತಿನ್ನಾಕ ಬರ್ತೈತಿ. ಹಿಂಗಾತಂದ್ರ ನೀವು ರೊಟ್ಟಿ ಜೊತೆನೂ ತಿನ್ಬೋದು, ಚಪಾತಿ ಜೊತೆನೂ ತಿನ್ಬೋದು, ಎಲ್ಲಕ್ಕೂ ಕಾಂಬಿನೇಷನ್ ಐತಿದ. ಈಗ ನಮ್ಮ ಪಲ್ಯ ರೆಡಿ ಆಗೈತಿ. ಈಗ ನೋಡ್ರಿ, ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತ್ನು. ಹೆಂಗೆ ಕಾಣ್ತೈತಿ ಅಂತ ಹೇಳಿ ತೋರ್ಸಕ. ನೋಡ್ರಿ, ಹೆಂಗೆ ಕಾಣಾಕ್ತೈತಿ ಗ್ರೇವಿ, ಹೆಂಗೆ ಬಂದೈತಿ ಅಂತ ಹೇಳಿ ತೋರ್ಸೋ ಸಂಬಂಧ ಒಂದು ಪ್ಲೇಟ್ನಾಗ ಹಾಕಾಕತ್ತೀನಿ. ಹಿಂಗಾರೆ ಕಾಣಾಕ್ತೈತಿ ನಮ್ಮ ಪಲ್ಯ. ನಾನು ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ್ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ.